ದಯಮಾಡಿ ಈ ರೀತಿ ಮಾಡುವಂತ ಕೆಲಸ ಕಾಂಗ್ರೆಸ್ ಪಾರ್ಟಿ ಮಾಡಬಾರ್ದು. ಅವ್ರು ಹಿಂದೆ ಎಪ್ಪತ್ತೈದು ವರ್ಷದಲ್ಲಿ ಎಪ್ಪತ್ತೈದು ವರ್ಷದ ಹಿಂದೆ ಅಂಬೇಡ್ಕರ್ ಜಿಯವರ ಆ ಏನು ವ್ಯಕ್ತಿತ್ವಕ್ಕೆ, ಅಂಬೇಡ್ಕರ್ ಅವರು ನಡೆದು ಬಂದಂತ ಹಾದಿಗೆ ಯಾವ ರೀತಿಯಲ್ಲಿ ಅವರು ಅಡ್ಡದಾರ ಹಾಕಿದ್ದಾರೆ ಅದನ್ನ ಅವಲೋಕನ ಮಾಡ್ಕೋಬೇಕು. ಅವರೇ ಅವ್ರದೇ ಪಕ್ಷದ ಹಿರಿಯರಾದಂತ ರಮೇಶ್ ಕುಮಾರ್ ಅವರು ವಿಧಾನಸಭೆಯಲ್ಲಿ ಹೇಳಿದ್ರು, ನಮ್ಮ ಪಾರ್ಟಿ ಅನ್ಯಾಯ ಮಾಡಿದೆ ಅಂಬೇಡ್ಕರ್ ಕುಟುಂಬಕ್ಕೆ, ಅಂಬೇಡ್ಕರ್ ಜಿ ಅವರಿಗೆ ಅನ್ಯಾಯ ಮಾಡಿದೆ, ಬದುಕಿದ್ದಾಗೂ ನಮ್ಮ ಪಾರ್ಟಿ ಅನ್ಯಾಯ ಮಾಡಿದ್ರು, ಅವರು ಜೀವಂತ ಅವರು ದೈವಾಧೀನರಾದಾಗೂ ನಮ್ಮ ಪಾರ್ಟಿ ಅನ್ಯಾಯ ಮಾಡಿದ್ರು, ಯಾಕೆ ಮಾಡಿದ್ರು ನಮ್ಗೆ ಗೊತ್ತಿಲ್ಲ ಅಂತೇಳಿ ರಮೇಶ್ ಕುಮಾರ್ ಅವರು ಖಡಾಖಂಡಿತವಾಗಿ ಇವತ್ತು ವಿಧಾನಸಭೆಯಲ್ಲಿ ರೆಕಾರ್ಡ್ ಇದೆ, ತೆಗೆದು ನೋಡ್ಬೋದು ಅಂತೇಳಿ ನಾನು ಕಾಂಗ್ರೆಸ್ ಪಾರ್ಟಿ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಯಾವ ಬಿಜೆಪಿ ಪಾರ್ಟಿ ಒಬ್ಬ ಸಣ್ಣ ಕಾರ್ಯಕರ್ತ ಸಹಿತ ಸಂವಿಧಾನ ವಿರುದ್ಧ ಇಲ್ಲ, ಯಾವ ಬಿಜೆಪಿ ಸರ್ಕಾರ ಸಂವಿಧಾನ ಬದಲಾವಣೆ ಮಾಡಕ್ ಆಗಂಗಿಲ್ಲ, ಇಡೀ ದೇಶದಲ್ಲಿ ಯಾರೂ ಸಂವಿಧಾನ ಬದಲಾವಣೆ ಮಾಡಕ್ ಆಗಂಗಿಲ್ಲ ಮುಂದೆ.
ಹಾಗಾದ್ರೆ ಇಷ್ಟೆಲ್ಲ ಹೇಳಿದ್ರಲ್ಲ ಅಲ್ಲ ಶಾಸಕರೇ, ಶಾಸಕರೇ ಮೊನ್ನೆ ಸಂಸತ್
ಇದು ಇದು ಪಕ್ಷದ ಸಿದ್ಧಾಂತ, ಪಕ್ಷದ ವೈಖರಿ, ಇದು ನಮ್ಮ ಸರ್ಕಾರದ ಕಾರ್ಯವೈಖರಿ. ಇದನ್ನು ಮೊನ್ನೆ ನರೇಂದ್ರ ಮೋದಿಯವರು ಲೋಕಸಭಾದಲ್ಲಿ ನಿಂತು ಸಂವಿಧಾನ ಬದಲಾವಣೆ ಮಾಡೋದು ಇಚ್ಛೆನೂ ನಮಗಿಲ್ಲ, ಬದಲಾವಣೆ ಮಾಡೋಕ್ಕೂ ನಮಗಾಗೋದಿಲ್ಲ ಅಂತೇಳಿ ಖಡಾಖಂಡಿತವಾಗಿ ಲೋಕಸಭಾದಲ್ಲಿ ಹೇಳಿದ್ದಾರೆ.
ಶಾಸಕರ ಹಾಗಾದ್ರೆ ಇಷ್ಟೆಲ್ಲ ಹೇಳಿದ್ರೆ ಬಿಜೆಪಿ ಅವರು
ಅಂಬೇಡ್ಕರ್ ಅವರು ಇವತ್ತು ನಾವು ಏನಾದರೂ ದೇಶದಲ್ಲಿ ನಾವು ಗೌರವ ತೋರಿಸಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಮಾತ್ರ ಗೌರವ ತೋರಿಸಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅವ್ರು ಹುಟ್ಟಿದಂತ ಜಾಗ, ಅವ್ರು ಓದಿದಂತ ಜಾಗ, ಲಂಡನ್ ಅಲ್ಲಿ ಅವ್ರು ಓದಿದಂತ ಜಾಗನು ಖರೀದಿ ಮಾಡಿ, ಸರ್ಕಾರ ಖರೀದಿ ಮಾಡಿ ಇವತ್ತು ಮಾನ್ಯುಮೆಂಟ್ ಆಗಿ ಮಾಡಿದಂತ ಪಕ್ಷ ಸರ್ಕಾರ ಯಾವ್ದಾದ್ರೂ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಪಕ್ಷ ಮತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಂತ ಹೇಳಿಕೆ ಬಯಸ್ತೇನೆ.
ಆಯ್ತು ಸರ್, ಈಗ ಮೊನ್ನೆ ಸಂಸತ್.
ಇಡೀ ದೇಶದೊಳಗನೆ ಹೆಚ್ಚಿನ ವಿದ್ಯಾಭ್ಯಾಸ, ಹೆಚ್ಚಿನ ಡಿಗ್ರಿಗಳು ಹೊಂದಿರತಕ್ಕಂಥವ್ರು ಯಾರಾದರೂ ಇದ್ದರು ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಮಗ ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಗೆ ಅವರೊಬ್ಬ ಇಡೀ ದೇಶ ಮೆಚ್ಚಿರ್ತಕ್ಕಂಥ ನಾಯಕ, ಮೇರು ವ್ಯಕ್ತಿತ್ವ ಹೊಂದಿರತಕ್ಕಂಥ ನಾಯಕ ಅಂತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ನಂಬ್ತಾ ಇದೆ. ಇದನ್ನು ಪ್ರಾರಂಭದಿಂದ ವಿರೋಧ ಮಾಡಿರ್ತಕ್ಕಂಥ ಕಾಂಗ್ರೆಸ್ನವರು ಅಂಬೇಡ್ಕರ್ ಅವರು ಸಂವಿಧಾನ ರಚನೆಗೆ ಒಬ್ಬ ಸದಸ್ಯ ಆಗಬೇಕು ಆದ್ರೂ ಅವಾಗ ಚುನಾವಣೆ ಇರ್ತಿತ್ತು. ಸಂವಿಧಾನ ಸಮಿತಿಗೆ ರಚನೆಗೆ ಆಗ್ಬೇಕಾದ್ರೆ ಆ ಸು ಚುನಾವಣೆ ಒಳಗ ಸೋಲಿಸಿರ್ತಕ್ಕಂಥವರು ಕಾಂಗ್ರೆಸ್ನವರು.